ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳದ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಮಹತ್ತರದ ಬೆಳವಣಿಗೆಗಳು ಆಗಿವೆ. ಸ್ನೇಹಿತರೆ, ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರು ಪಾಯಿಂಟ್ಗಳನ್ನು ಅಗೆಯಬೇಕಾಗಿತ್ತು. ಆದರೆ ಅನಾಮಿಕ ವ್ಯಕ್ತಿಯು ಅವುಗಳನ್ನು ಅಗೆಯದೆ ಹೊಸದಾದಂಥ ಒಂದು ಪಾಯಿಂಟ್ಗಳನ್ನು ಗುರುತಿಸಿದ್ದಾರೆ. ಅವುಗಳನ್ನು ಇವತ್ತು ಅಗೆಯುವ ಮೂಲಕ ಒಂದಷ್ಟು ಮಹತ್ತರದ ಬೆಳವಣಿಗೆಯಾಗಿದೆ ಎಂದು ಹೇಳಬಹುದು. ಯಾಕೆಂದರೆ ಅಲ್ಲಿ ಒಂದಷ್ಟು ಕಳೆಬರಹಗಳು ಸಿಕ್ಕಿವೆ ಎಂದು ಒಂದಷ್ಟು ಮೂಲಗಳಿಂದ ತಿಳಿದು ಬಂದಿವೆ. ಪಾಯಿಂಟ್ ನಂಬರ್ ಹನ್ನೊಂದರ ಸಮೀಪದಲ್ಲಿ ಬಂಗ್ಲಾ ಬೆಟ್ಟ ಎನ್ನುವ ಪ್ರದೇಶದಲ್ಲಿ ಒಂದಷ್ಟು ಕಳೆಬರಹಗಳು ಸಿಕ್ಕಿವೆ ಎನ್ನುವ ಮಾಹಿತಿಗಳು ಲಭ್ಯವಾಗುತ್ತಿವೆ. ಕಾರಣವೇನೆಂದರೆ ಅಲ್ಲಿಗೆ ಎಸ್ ಐ ಟಿ ಅಧಿಕಾರಿಗಳು ಉಪ್ಪಿನ ಚೀಲವನ್ನು ತರಿಸಿಕೊಂಡು ಅಲ್ಲಿ ಸಿಕ್ಕಿರುವಂತಹ ಕಳೆಬರಹಗಳನ್ನು ಸಂರಕ್ಷಿಸುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಬಹುದು. ಈ ಉಪ್ಪಿನ ಚೀಲವನ್ನು ಏಕೆ ಬಳಕೆ ಮಾಡಿದ್ದಾರೆ ಎಂದರೆ, ದುರ್ವಾಸನೆಯುಕ್ತ ಕಳೆಬರಹಗಳು ಸಿಕ್ಕಂಥ ಸಂದರ್ಭದಲ್ಲಿ ಈ ಉಪ್ಪನ್ನು ಬಳಕೆ ಮಾಡಲಾಗುತ್ತದೆ. ಹಾಗೆಯೇ ಒಂದಷ್ಟು ಕಳೆಬರಹಗಳನ್ನು ಸಂರಕ್ಷಣೆ ಮಾಡುವ ಉದ್ದೇಶಕ್ಕಾಗಿಯೂ ಸಹ ಈ ಉಪ್ಪನ್ನು ಬಳಕೆ ಮಾಡಲಾಗುತ್ತದೆ. ಸ್ನೇಹಿತರೆ, ಉಪ್ಪು ಮತ್ತು ಸಕ್ಕರೆಯನ್ನು ಬ್ಯಾಕ್ಟೀರಿಯಾ, ಫಂಗಸ್ ಮತ್ತು ಕೀಟಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಬಳಕೆ ಮಾಡಬಹುದು. ಉದಾಹರಣೆಗೆ ನಾವು ಜಾಮೂನಿನಲ್ಲಿ ಇರ್ತಕ್ಕಂಥ ಹುಳಗಳನ್ನು ನೋಡಲು ಸಾಧ್ಯವಿಲ್ಲ. ಯಾಕಂತಂದರೆ ಅಲ್ಲಿ ಸಂಪೂರ್ಣವಾದಂಥ ಸಕ್ಕರೆ ಪಾಕ ಇರುವ ಕಾರಣಕ್ಕಾಗಿ ಅಲ್ಲಿ ಯಾವುದೇ ರೀತಿಯಾದಂತಹ ಹುಳುಗಳು ಮತ್ತು ಫಂಗಸ್ಗಳು, ಬ್ಯಾಕ್ಟೀರಿಯಾಗಳು ಆಗಲು ಸಾಧ್ಯವಿರುವುದಿಲ್ಲ. ಹಾಗೆಯೇ ಉಪ್ಪಿನಲ್ಲಿ ಇರುವಂತಹ ಗುಣಗಳಿಂದಾಗಿ ಅಲ್ಲಿಯೂ ಸಹ ಯಾವುದೇ ಬ್ಯಾಕ್ಟೀರಿಯಾ, ಫಂಗಸ್ ಮತ್ತು ಹುಳುಗಳು ಆಗುವುದಿಲ್ಲ. ಅಷ್ಟೇ ಅಲ್ಲದೆ ಬಲ್ಲ ಮಾಹಿತಿಗಳ ಪ್ರಕಾರ ಈ ಬಂಗ್ಲಾ ಗುಡ್ಡ ಪ್ರದೇಶದಲ್ಲಿ ಇನ್ನೂ ಸಾಕಷ್ಟು ಪಾಯಿಂಟ್ಗಳನ್ನು ಗುರುತಿಸಲಾಗುವುದು ಎಂದು ಹೇಳಲಾಗುತ್ತಿದೆ. ಕಾರಣವೇನೆಂದರೆ ಇಲ್ಲಿ ಅತಿ ಹೆಚ್ಚಾಗಿ ಯಾವುದೇ ರೀತಿಯಾದಂಥ ಲ್ಯಾಂಡ್ ಸ್ಲೈಡಿಂಗ್ ಆಗಿಲ್ಲ. ಹಾಗಾಗಿ ಇಲ್ಲಿ ಅವಶೇಷಗಳು ಸಿಗುವಂಥ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ಈ ಕಾರಣಕ್ಕಾಗಿ ಅನಾಮಿಕ ವ್ಯಕ್ತಿಯು ಈ ಪ್ರದೇಶವನ್ನು ಈಗ ಆಯ್ಕೆ ಮಾಡಿಕೊಂಡಿರುವುದು. ಈ ಪ್ರದೇಶದಲ್ಲಿ ಕಳೆಬರಹವನ್ನು ತೆಗೆಯೋಕ್ಕೂ ಪೂರ್ವದಲ್ಲಿಯೇ ಎಸ್ ಐ ಟಿ ಅಧಿಕಾರಿಗಳು ಈ ಅನಾಮಿಕ ವ್ಯಕ್ತಿಯನ್ನು ಸಾಕಷ್ಟು ಪ್ರಶ್ನೆಗಳನ್ನು ಮಾಡಿ ಇಲ್ಲಿಗೆ ಖಚಿತ ಮಾಹಿತಿಗಳನ್ನು ಇಟ್ಟುಕೊಂಡೇ ಅಗೆಯಲು ಆರಂಭ ಮಾಡಿದರು. ಇಂತಹ ಒಂದು ಸಂದರ್ಭದಲ್ಲಿ ಒಂದಷ್ಟು ಕಳೆಬರಹಗಳು, ಅಂದರೆ ಎರಡಕ್ಕಿಂತ ಹೆಚ್ಚು ಕಳೆಬರಹಗಳು ಇಲ್ಲಿ ಸಿಕ್ಕಿರುವ ಸಾಧ್ಯತೆಗಳು ಎಂದು ಇದೆ ಎಂದು ಸಾಕಷ್ಟು ಬಲ್ಲ ಮೂಲಗಳು ತಿಳಿಸುತ್ತವೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಅಪ್ಡೇಟ್ಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ.